ವೀಕ್ಷಕರೇ, ಹಿಸ್ಟಾರಿಕಲ್ ಹಿಸ್ಟ್ರಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಕನ್ನಡದ ಮೇರು ದೊರೆಯ ಪರಾಕ್ರಮದ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ನಿಜಕ್ಕೂ ಆತ ಕನ್ನಡದ ಕೇಸರಿ. ಹೆಸರಿಗೆ ಕನ್ನಡದ ರಾಜನಾದರೂ ಬಹುತೇಕ ಭಾರತದ ಗಡಿ ಸಾರ್ವಭೌಮತ್ವವನ್ನು ಸುದೀರ್ಘಕಾಲ ಆಳಿದ ಕೀರ್ತಿ ಆತನಿಗೆ ಸಲ್ಲುತ್ತದೆ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೀಗ ಅರ್ಥ ಆಗಿರ್ಬೋದು. ಎಸ್, ಆತನೇ ಬದಾಮಿ ಚಾಲುಕ್ಯರ ಕೀರ್ತಿ, ಕನ್ನಡದ ಕೀರ್ತಿ, ಪರಮೇಶ್ವರ, ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಪಡೆದ ಕನ್ನಡದ ದೊರೆ ಇಮ್ಮಡಿ ಪುಲಕೇಶಿಯ ಬಗ್ಗೆ.
ಸ್ನೇಹಿತರೆ, ನಮಗೆಲ್ಲ ಇತಿಹಾಸದ ಘಟನೆಗಳು ಗೊತ್ತಿದೆ. ಅದರಂತೆ ಅರಬ್ಬರು ಏಳ್ನೂರ ಹನ್ನೆರಡರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ್ದರು ಎಂದು ಇತಿಹಾಸದ ಪುಟಗಳು ತೆರೆದಿಡುವ ಪ್ರಯತ್ನ ಮಾಡುತ್ತವೆ. ಆದರೆ ಅದೇ ಇತಿಹಾಸದ ಪುಟಗಳನ್ನು ಹಿಂದಿರುಗಿ ನೋಡಿದಾಗ ಅರಬ್ಬರು ಏಳ್ನೂರ ಹನ್ನೆರಡರ ಮುಂಚೆ ದಾಳಿ ಮಾಡೇ ಇಲ್ವಾ ಎಂದು ನೋಡಿದರೆ ಖಂಡಿತವಾಗ್ಲೂ ದಾಳಿ ಮಾಡುವ ಪ್ರಯತ್ನ ಮಾಡಿದ್ದರು.
ಅದು ಆರುನೂರ ಮೂವತ್ತಾರು ಮತ್ತು ಮೂವತ್ತೇಳರ ಕಾಲಘಟ್ಟ. ಅರಬ್ಬರ ಖಲೀಫನಾದ ಓಮರನು ಭಾರತದ ಮೇಲೆ ದಾಳಿ ಮಾಡುವ ಪ್ರಯತ್ನದಲ್ಲಿದ್ದನು. ಅದಕ್ಕೆ ಸಾಕಷ್ಟು ಕಾರಣಗಳನ್ನು ಕೂಡ ಆತ ಇಟ್ಟುಕೊಂಡಿದ್ದ. ಭಾರತದಲ್ಲಿ ರಾಜಕೀಯ ಸ್ಥಿರತೆಯನ್ನು ಕಾಪಾಡಿ ಇಡೀ ಭಾರತದಲ್ಲಿ ಇಸ್ಲಾಂನ ಪ್ರಚಾರ ಮಾಡುವ ಆತುರದಲ್ಲಿದ್ದನು. ಜೊತೆಗೆ ಭಾರತದ ಸಂಪತ್ತನ್ನು ಲೂಟಿ ಮಾಡಿ ತನ್ನ ದೇಶಕ್ಕೆ ಕೊಂಡೊಯ್ಯುವ ಪ್ರಯತ್ನದಲ್ಲಿ ಓಮರನು ಇದ್ದನು. ಖಲೀಫಾ ಓಮರನ ಆಜ್ಞೆಯನ್ನು ಪಡೆದಂಥ ಅವರ ಸೇನೆ ಇಡೀ ಭಾರತದ ಮೇಲೆ ದಾಳಿಯನ್ನು ಮಾಡಲು ತನ್ನ ಬೃಹತ್ ನೌಕಾಪಡೆಯನ್ನು ಹೊತ್ತುಕೊಂಡು ಭಾರತದ ಪಶ್ಚಿಮ ಕರಾವಳಿಯ ತೀರಕ್ಕೆ ಬಂದು ನಿಂತಿತು. ಅದು ಬಾಂಬೆ ಪ್ರದೇಶ. ಜೊತೆಗೆ ಬಾಂಬೆಯ ಥಾಣೆ ಪ್ರದೇಶದಲ್ಲಿ ತನ್ನ ಬೃಹತ್ ನೌಕಾಪಡೆಯನ್ನು ಓಮರನ ಸೈನ್ಯ ಬೀಡು ಬಿಟ್ಟಿತ್ತು. ಯಾವಾಗ ಓಮರನ ಸೈನ್ಯ ಥಾಣೆ ಬಳಿ ತನ್ನ ಬೃಹತ್ ನೌಕಾಪಡೆಯನ್ನು ತಂದು ನಿಲ್ಲಿಸಿತೋ, ಇಡೀ ಸುದ್ದಿಯನ್ನು ತಿಳಿದಂಥ ದಕ್ಷಿಣ ಪಥೇಶ್ವರ ಎನ್ನ ಬಿರುದನ್ನು ಪಡೆದಂಥ ಚಾಲುಕ್ಯಾಧಿಪತಿಯಾದಂಥ ಇಮ್ಮಡಿ ಪುಲಕೇಶಿ ತನ್ನ ಬೃಹತ್ ನೌಕಾಪಡೆಯನ್ನು ಇಡೀ ಪಶ್ಚಿಮ ತೀರದ ಉದ್ದಗಲಕ್ಕೂ ತಂದು ನಿಲ್ಲಿಸಿದ.
ಯಾವಾಗ ದಕ್ಷಿಣ ಪಥೇಶ್ವರನ ಇಡೀ ಬೃಹತ್ ನೌಕಾಪಡೆಯು ಪಶ್ಚಿಮ ತೀರದ ದಕ್ಷಿಣದಿಂದ ಉತ್ತರಕ್ಕೂ ಪಶ್ಚಿಮದಿಂದ ಪೂರ್ವಕ್ಕೂ ಬಂದು ನಿಂತಿತೋ, ಓಮರನ ಸೈನ್ಯನ ಸೈನಿಕರ ಎದೆಯಲ್ಲಿ ನಡುಕ ಉಂಟಾಯಿತು. ಕಾರಣ, ಇಡೀ ದಕ್ಷಿಣ ಪಥೇಶ್ವರನ ಸೈನ್ಯ ಇಡೀ ಭಾರತದ ಭೂಮಂಡಲದಲ್ಲೇ ಅತ್ಯಂತ ಬೃಹತ್ ಸೈನ್ಯ ಪಡೆಯನ್ನು ಹೊಂದಿತ್ತು. ಜೊತೆಗೆ ಓಮರನ ಸೈನ್ಯಕ್ಕೆ ಯಾವ ರೀತಿ ಭಯಭೀತಿಗೊಂಡಿತ್ತು ಎಂದರೆ, ಬೃಹತ್ ಆಕಾರದ ಆನೆಯ ಮುಂದೆ ಇರುವೆ ಒಂದು ಕಿರುಚಾಡಿದ ರೀತಿಯಲ್ಲಿ ಇಡೀ ಓಮರನ ಸೈನ್ಯ ಅರುಚಾಡುವ ಮಟ್ಟಿಗೆ ಇಡೀ ಸೈನ್ಯವನ್ನು ನಿಲ್ಲಿಸಿದ್ದ ಸೈನ್ಯವನ್ನು ನಿಲ್ಲಿಸಿದ ಇಮ್ಮಡಿ ಪುಲಕೇಶಿ. ಪಶ್ಚಿಮ ತೀರದಲ್ಲಿ ಮುಖಾಮುಖಿಯಾದಂಥ ಬೃಹತ್ತಾಕಾರದ ಸೈನ್ಯಗಳು ಎಷ್ಟರ ಮಟ್ಟಿಗೆ ಯುದ್ಧ ಸಂಭವಿಸಿತು ಎಂದರೆ, ಅರಬ್ಬರ ಸೈನ್ಯಗಳು ದಕ್ಷಿಣ ಪಥೇಶ್ವರನಾದ ಇಮ್ಮಡಿ ಪುಲಕೇಶಿಯ ಸೈನ್ಯವನ್ನು ಎದುರಿಸಲು ಪ್ರಯತ್ನವನ್ನು ಪಟ್ಟಿದ್ದಾದರೂ ಯಾವ ಗಳಿಗೆಯಲ್ಲೂ ಸಹ ಮೇಲುಗೈಯನ್ನು ಸಾಧಿಸಲು ಸಾಧ್ಯವೇ ಆಗಲಿಲ್ಲ. ಇಡೀ ಬೃಹತ್ತಾಕಾರದ ಸೈನ್ಯವನ್ನು ಹೊಂದಿದ್ದ ಇಮ್ಮಡಿಯ ಪುಲಕೇಶಿಯ ಸೈನ್ಯವು ಯಾವ ಮಟ್ಟಿಗೆ ಹಸಿವಿನಿಂದ ಕೂಡಿತ್ತು ಎಂದರೆ, ಪಶ್ಚಿಮ ತೀರದ ಉದ್ದಗಲಕ್ಕೂ ಅರಬ್ಬರ ಸೈನ್ಯವನ್ನು ಓಡಿಸುವ ಮಟ್ಟಿಗೆ ಆ ಮ ಆ ಸೈನ್ಯ ಸನ್ನದ್ಧವಾಗಿ ನಿಂತಿತ್ತು. ಯಾವ ಪರಿಯ ಮಟ್ಟಿಗೆ ಸೋಲನ್ನು ಕೊಟ್ಟಿತ್ತು ಓಮರನ ಸೈನ್ಯಕ್ಕೆ ಎಂದರೆ, ಅರಬ್ಬರ ಸೈನಿಕರು ಇಮ್ಮಡಿ ಪುಲಕೇಶಿಯ ಸೈನಿಕರ ಹೊಡೆತಕ್ಕೆ ದಿಕ್ಕಾಪಾಲಾಗಿ ಓಡಿ ನೌಕಾಪಡೆಯ ಮೂಲಕ ತನ್ನೂರಿಗೆ ಜೀವ ಉಳಿಸಿಕೊಳ್ಳಲು ಓಡಿದರು. ಓಮರನು ತನ್ನ ಊರನ್ನು ತಲುಪಿದ ನಂತರ ಅವನು ಹೇಳಿದ ಒಂದೇ ಒಂದು ಮಾತು ಎಂದರೆ, ಎಲ್ಲಿಯವರೆಗೆ ಇಮ್ಮಡಿಯ ಪುಲಕೇಶಿಯ ಅಧಿಕಾರಾವಧಿ ಇರುತ್ತದೋ ಅಲ್ಲಿಯವರೆಗೆ ಇಡೀ ಭಾರತದ ಮೇಲೆ ದಾಳಿ ಮಾಡುವ ಯೋಚನೆಯನ್ನು ಸಹ ಮಾಡುವುದಿಲ್ಲ ಎಂದು ಶಪಥ ಮಾಡಿದ. ಆ ಮಟ್ಟಿನ ಧೈರ್ಯ ಮತ್ತು ನಿಷ್ಠೆಯನ್ನು, ಪರಾಕ್ರಮವನ್ನು ದಕ್ಷಿಣ ಪಥೇಶ್ವರ ಪರಮೇಶ್ವರ ಎಂದು ಕರೆಸಿಕೊಳ್ಳುವ ಕನ್ನಡದ ಕುಲತಿಲಕನಾದ ಇಮ್ಮಡಿಯ ಪುಲಕೇಶಿ ಇಡೀ ಪಶ್ಚಿಮ ತೀರದಲ್ಲಿ ತನ್ನ ಪರಾಕ್ರಮವನ್ನು, ಜಯಘೋಷಗಳನ್ನು ಇಡೀ ಭರತಖಂಡದ ಉದ್ದಗಲಕ್ಕೂ ಸಾರಿದ್ದ. ಆ ಕಾಲಘಟ್ಟದಲ್ಲಿ ದಕ್ಷಿಣ ಪಥೇಶ್ವರನನ್ನು ಎದುರಿಸುವ ಯಾವ ಒಬ್ಬ ಸೈನಿಕನು ಕೂಡ, ಜೊತೆಗೆ ರಾಜನು ಕೂಡ ಯೋಚನೆ ಮಾಡುವುದಕ್ಕೂ ಹಿಂಜರಿಯುತ್ತಿದ್ದರು. ಆ ಮಟ್ಟಿನ ಪರಾಕ್ರಮವನ್ನು, ಸೈನ್ಯದ ಹಿಡಿತವನ್ನು, ಜಯಘೋಷಣಗಳನ್ನು, ಹೆಸರನ್ನು, ಕೀರ್ತಿಯನ್ನು, ಪತಾಕೆಯನ್ನು ಆರಿಸಿದ್ದು ನಮ್ಮ ನಿಮ್ಮೆಲ್ಲರ ಕನ್ನಡದ ಸಿಂಹನಾದಂಥ ದಕ್ಷಿಣ ಪಥೇಶ್ವರನಾದಂಥ ಇಮ್ಮಡಿ ಪುಲಕೇಶಿ.